ವಿಜಯಲಕ್ಷ್ಮಿ ಮನೆಗೆ ಬಂದಿದೆ darshan ಜೀಪ್. darshan ಜೀಪ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರ ಮನೆಗೆ ಬಂದಿದೆ. ಆದರೆ ಜೀಪಲ್ಲಿ darshan ಇಲ್ಲ, darshan ಕಾಣಿಸ್ತಾ ಇಲ್ಲ ಜೀಪಲ್ಲಿ. ಚಾಮರಾಜನಗರ ಗಡಿಯಲ್ಲಿ ಯಾವ ಜೀಪ್ ಕಾಣಿಸ್ಕೊಂಡಿತ್ತು ಅದೇ ಜೀಪನ್ನು ಕಳಿಸ್ಕೊಟ್ಟಿದ್ದಾರೆ darshan. ಹಾಗಾದರೆ darshan ಎಲ್ಲಿ? darshan ಯಾವಾಗ ಸ್ಟ್ರೈಟಾಗಿ ಹೋಗೇನಾದರೂ ಹಾಜರಾಗ್ಬಿಡ್ತೀನಿ ಅಂತ ಕೂತಿದ್ದಾರಾ ನ್ಯಾಯಾಧೀಶರ ಮುಂದೆ? ಹಾಗೆ ಬರಲ್ಲ, ಪೊಲೀಸರ ಮುಂದೆ ಹಾಜರಾಗಬೇಕು, ಮೆಡಿಕಲ್ ಟೆಸ್ಟ್ ಆಗಬೇಕಲ್ಲ, ಮೆಡಿಕಲ್ ಟೆಸ್ಟ್ ಆಗಬೇಕಲ್ಲ. ಕೆಲವರು ನ್ಯಾಯ ನ್ಯಾಯಾಲಯದ ಮುಂದೆ ಶರಣಾಗ್ತಾರೆ, ಆಮೇಲೆ ಪೊಲೀಸರು ವಶಕ್ಕೆ ಒಪ್ಪಿಸ್ಬಿಟ್ಟು ಟೆಸ್ಟ್ ಎಲ್ಲ ಮಾಡ್ರಪ್ಪ ಅಂತ ಕೂಡ ಹೇಳಬಹುದು, ಅದಿಲ್ಲ ಅಂತಲ್ಲ. ಕೆಲವು ಕೋರ್ಟಲ್ಲೇ ಬಂದು ಸರೆಂಡರ್ ಆಗುವಂಥವ್ರು ಕೂಡ ಕೆಲವರು ಇದ್ದಾರೆ, ಇರಲಿ. ಆದರೆ ಇದೀಗ darshan ಜೀಪ್ ಬಂದಿದೆ, darshan ಜೀಪಲ್ಲಿ ದರ್ಶನೇ ಇಲ್ಲ. ಹಾಗಾದರೆ ಕೊಲೆ ಆರೋಪಿ darshan ಎಲ್ಲಿ ಹೋಗಿರೋದು? ಇದಕ್ಕೆ ಇನ್ನೂವರೆಗೂ ಯಾರ ಬಳಿ ಕೂಡ ಉತ್ತರ ಇಲ್ಲ. ಎಷ್ಟೊತ್ತಿಗೆ darshan ಇಲ್ಲಿ ಸರೆಂಡರ್ ಆಗ್ತಿರೋದು ಗೊತ್ತಿಲ್ಲ ನಮಗೆ. ಸರೆಂಡರ್ ಆಗ್ತಾರಾ, ವಶಕ್ಕೆ ಪಡ್ಕೊಳ್ತಾರಾ, ಇಲ್ಲ ಇವು ಪೊಲೀಸರೇ ಹೋಗಿ ಅರೆಸ್ಟ್ ಮಾಡುವಂಥ ಸನ್ನಿವೇಶ ಬರುತ್ತಾ ನಮ್ಗೆ ಗೊತ್ತಿಲ್ಲ. darshan ಜೀಪ್ ಬಂದಿದೆ, darshan ಬಂದಿಲ್ಲ. ನಾವಾಗಲೇ ಹೇಳ್ತಾ ಇದ್ವಿ ತಮಿಳುನಾಡು ಕಡೆ ಹೋಗಿದ್ದಾರೆ ಅಂತ ಒಂದಷ್ಟು ಮಾಹಿತಿ, ಚಾಮರಾಜನಗರ ಭಾಗದಲ್ಲಿ ಇದ್ದಾರೆ ಅಂತ ಒಂದಷ್ಟು ಮಾಹಿತಿ, ಜೀಪ್ನ ಮೂಮೆಂಟ್ ಬಗ್ಗೆ ಪೊಲೀಸರು ನಿಗಾ ಇಟ್ಟಿದ್ದಾರೆ ಅಂತ ಒಂದಷ್ಟು ಮಾಹಿತಿ. darshan ಮನೆಗೆ ಜೀಪನ್ನು ಕಳಿಸ್ಕೊಟ್ಟಿದ್ದಾರೆ. ಆದರೆ ಇಲ್ಲಿವರೆಗೂ ಯಾವ ಜೀಪು ಚಾಮರಾಜನಗರ ಗಡಿಯಲ್ಲಿ ಕಾಣಿಸಿಕೊಂಡಿತ್ತೋ ಅದೇ ಜೀಪು ಅದೇ ಜೀಪ್ darshan ಮನೆಗೆ ಬಂದಿದೆ. ಬೆಳಗ್ಗೆ ಹತ್ತು ಗಂಟೆ ತನಕ ಕನ್ಸಿಡರ್ ಮಾಡಿಕೊಂಡಾಗ ಚಾಮರಾಜನಗರ ಭಾಗದಿಂದ ಬರಬೇಕು ಅಂದರೆ ಬೇಕಾಗುತ್ತೆ ಒಂದು ಮೂರು ನಾಲ್ಕು ಗಂಟೆ ಅಂತೂ ಬೇಕಾಗುತ್ತೆ, ಒಂದು ಐದು ಗಂಟೆ ಬೇಕಾಗುತ್ತೆ ಸಮ್ಟೈಮ್ಸ್. ಕೆಲವೊಮ್ಮೆ ತೀರಾ ಫಾಸ್ಟಾಗಿ ಬಂದರೆ ಒಂದು ನಾಲ್ಕು ಗಂಟೆ ಟೈಮ್ ಬೇಕಾಗಬಹುದು. ಯಾವ ಜೀಪ್ ಚಾಮರಾಜನಗರದಲ್ಲಿ ಕಾಣಿಸ್ಕೊಂಡಿತ್ತು ಅದೇ ಜೀಪ್ ಇದೀಗ ಇದೀಗ darshan ಮನೆ ಬಂದು ತಲುಪಿದೆ. ವಿಜಯಲಕ್ಷ್ಮಿ ಅವರ ನಿವಾಸಕ್ಕೆ ಅದು ಬಂದಾಗಿದೆ. ಆದರೆ darshan ಮಾತ್ರ ಅಲ್ಲಿಲ್ಲ. ಸಮ್ಟೈಮ್ಸ್ ಏನಾಗುತ್ತೆ, ತುಂಬ ಕ್ರೌಡ್ ಸೇರಿಬಿಡ್ತಾರೆ, ಜನ ಬಂದುಬಿಡ್ತಾರೆ, ಮೀಡಿಯಾದವ್ರು ಬಂದುಬಿಡ್ತಾರೆ ಅಂತ ಹೇಳಿ ಬೇರೆ ಕಡೆನೂ ಪೊಲೀಸರು ವಶಕ್ಕೆ ತೆಗೆದುಕೊಂಡಿರಬಹುದು, ನಮಗೆ ಮಾಹಿತಿ ಸಿಗದೇನೂ ಕೂಡ ಇರಬಹುದು. ಈ ಥರ ಜೀಪ್ ಬಂದಿದೆ ಅಂದಾಗ ಎಲ್ಲೋ ಟ್ರೇಸ್ ಮಾಡಿರ್ತಾರೆ, ಇಂಥ ಕಡೆ ಬಂದ್ಬಿಡಪ್ಪ ನೀನು ಸ್ಟ್ರೈಟಾಗಿ, ಸ್ಟೇಷನ್ ಹತ್ರಕ್ಕೆ ಇವಾಗ ಬೇಡ, ನಾವು ಹೇಳಿದಾಗ ಆಮೇಲೆ ಸ್ಟೇಷನ್ ಹತ್ರಕ್ಕೆ ಹೋಗೋಣ, ಅಥವಾ ಸ್ಟ್ರೈಟ್ ಅವೇ ಈಗ ಸಪೋಸ್ ಮೀಡಿಯಾ ಕ್ಯಾಮ್ರಾಗಳೆಲ್ಲವೂ ಕೂಡ ಅನ್ನಪೂರ್ಣೇಶ್ವರಿ ಠಾಣೆ ಬಳಿ ಕಾಯ್ತಾ ಇರ್ತೀವಿ, ಇಲ್ಲ ಕಾಮಾಕ್ಷಿ ಪಾಳ್ಯ ಠಾಣೆ ಬಳಿ ಹೋಗಿರ್ತೀವಿ ಅಂತ ಅಂದ್ಕೊಳ್ಳಿ, ನಮ್ಮ ದಿಕ್ಕು ತಪ್ಪಿಸೋ ಕೆಲಸನೂ ಪೊಲೀಸರು ಮಾಡ್ತಾರೆ. ಅನೇಕ ಬಾರಿ ಆಗಿದೆ, ಇದೇನು ಆಗೇ ಇಲ್ಲ ಅಂತ ನಾವು ಹೇಳಲ್ಲ. ಅಕಸ್ಮಾತ್ ಈ ಜೀಪಲ್ಲಿ ಕಳಿಸ್ಕೊಟ್ಟು ಎಲ್ಲ ಈಗ ಮನೆ ಕಡೆ ರಶ್ ಆಗ್ತೀವಿ ಕ್ಯಾಮ್ರಾಗಳು ಸಹಜವಾಗಿ, ಆ ಕಡೆ darshan ಪೊಲೀಸರು ಅಷ್ಟಲ್ಲೇ ಇರಬಹುದು ಇರಬಹುದು. ಆನಂತರ ಸ್ಟ್ರೈಟ್ ಅವೇ ಸ್ಟ್ರೈಟ್ ಅವೇ ದರ್ಶನ್ರನ್ನು ಇಲ್ಲಿ ಮೆಡಿಕಲ್ ಚೆಕಪ್ ಕರ್ಕೊಂಡು ಹೋಗಬಹುದು, ವಶ ತೋರಿಸಿ ವಶ ತೋರಿಸಿ ಅಲ್ಲೂ ಕೂಡ ಕರ್ಕೊಂಡು ಹೋಗಬಹುದು. ಕರ್ಕೊಂಡು ಹೋಗಾದ ಮೇಲೆ ನ್ಯಾಯಾಧೀಶರ ಮುಂದೆ ಸ್ಟ್ರೈಟ್ ಅವೇ ಹಾಜರುಪಡಿಸ್ಬೋದು. ಇದೇ ಜೀಪು ಇದೇ ಜೀಪು ನಾವು ಆಗಲೇ ಸಿ ಸಿ ಟಿ ವಿ ಫುಟೇಜೆಲ್ಲ ನೋಡಿದ್ವಲ್ವ, ಇದೇ ಜೀಪು. ಆದರೆ ಈ ಜೀಪಲ್ಲಿ darshan ಇಲ್ಲ.
ಪಾಸ್ ಇಲ್ಲ ಅಲ್ಲಿ, ತಲೆ ಕೆಡಿಸ್ಕೋಬೇಡಿ. ಪಾಸ್ ಇಲ್ಲ ಅಲ್ಲಿ, ತಲೆ ಕೆಡಿಸ್ಕೋಬೇಡಿ.
ಪಾಸ್ ಇಲ್ಲ ಅಲ್ಲಿ, ತಲೆ ಕೆಡ್ಸ್ಕೊಬೇಡಿ.